ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತೇನು ಸ್ಪೆಷಲ್ ಅಂತೀರೇನ್ರಿ? ಸ್ಪೆಷಲ್ ಅನ್ನೋದಕ್ಕಿಂತ ಮುಂಚೆ ಹೇಳ್ತೀನಿ, ನೆಲ್ಲಿಕಾಯಿ ನಮ್ಮನೆ ಒಳಗೆ ಅದೆಲ್ಲ ಹಂಗೆ ನೋಡಿದ್ರೆ ಒಂದು ಹೋಲ್ ಇಯರ್ ನಡ್ದಂಗೆ ಆಗೈತ್ರಿ. ನಮ್ಮಲ್ಲಿ ಸಿಗ್ಲಿಕತ್ತಾವ, ಮತ್ತು ಒಬ್ರಿಗೆ ಹೇಳೀವಿ, ಹಿಂಗಾಗಿ ಅವ್ರು ತಂದು ಕೊಡ್ತಾರ್ರಿ. ಜಾಸ್ತಿ ಅಂದ್ರೆ ನೆಲ್ಲಿಕಾಯಿ ಆರತಿ ನಮ್ಮ ಮನೆ ಒಳಗೆ ಇರ್ತದೆ ನೋಡ್ರಿ. ಅದ್ರ ಬೆನಿಫಿಟ್ಸ್ ಅಂತೂ ಹೇಳತೀರದು. ಸಾಕಷ್ಟು ಸಾರಿ ನಾ ಹೇಳೀನಿ, ಭೂಲೋಕದ ಅಮೃತ ಈ ನೆಲ್ಲಿಕಾಯಿ, ಅದರೊಳಗೂ ಬೆಟ್ಟದ ನೆಲ್ಲಿಕಾಯಿ. ಯಾಕಂದ್ರೆ ಈ ನೆಲ್ಲಿಕಾಯಿ ಆರತಿ ನೋಡಿದ್ರಂದ್ರೆ ಒಬ್ಬೊಬ್ರು ಹೊಸದಾಗಿ ಜಾಯ್ನ್ ಆಗಿರ್ತಾರಲ್ಲ, ಅವರು ಕೇಳೇ ಇರ್ತಾರೆ ಯಾಕೆ ಇದನ್ನು ಮಾಡಬೇಕು ಅಂತ ಹೇಳಿ. ಮತ್ತು ಅದನ್ನು ಒಂದಾಯಿತು. ಚಪಾತಿ ಅಥವಾ ಭಕ್ರಿ ಯಾರಿಗೆ ಬಡಿಸ್ಬೇಕಾದ್ರೆ, ಅಂದ್ರೆ ಊಟಕ್ಕೆ ಹಾಕಬೇಕಾದ್ರೆ ಯಾಕೆ ನೀವು 4 ಪೀಸಸ್ ಮಾಡಿ ಹಾಕ್ತೀರಿ ಅಂಥೇಳಿ ಅದನ್ನು ಪ್ರಶ್ನೆ ಯಾವಾಗಲೂ ಇರ್ತದೆ. ನಾವು ಹಂಗೆ ಇಡಿಯಾಗಿ ಹಾಕಬಾರ್ದಂತ್ರಿ. ನಾವು ಇಡಿಯಾಗಿ ಯಾರಿಗೆ ಹಾಕ್ತೀವಿ? ಪ್ರಾಣಿ ಪಕ್ಷಿಗಳಿಗೆ ಹಾಕ್ತೀವಿ. ಮನುಷ್ಯನೂ ಒಂದು ಪ್ರಾಣಿನೇ, ಆದರೂ ಕೂಡ ಇದು ಸ್ವಲ್ಪ ಚೇಂಜಸ್ ಇರ್ತದಲ್ರಿ. ಅದಕ್ಕೆ ಮೊದಲಿನಿಂದ ಬಂದಂಥ ಪದ್ಧತಿ, ಊಟಕ್ಕೆ ಹಾಕಬೇಕಾದ್ರೆ 4 ಪೀಸಸ್ ಮಾಡೇ ಹಾಕಬೇಕು. ನೀವು ಇದನ್ನು ಕ್ವಶನ್ ಒಬ್ರು ಕೇಳಿದ್ರು, 4 ಪೀಸಸ್ ನೀವು ಯಾಕೆ ಮಾಡಿ ಹಾಕ್ತೀರಿ ಅಂಥೇಳಿ. ಈಗ ನೋಡ್ರಿ, ಉತ್ತರ ಕರ್ನಾಟಕ ಸ್ಪೆಷಲ್ ನಾನು ಧಪಾಟಿ ಮಾಡ್ಲಿಕತ್ತೀನಿ. ಅದಕ್ಕೆ ನನಗೆ ಗೊತ್ತಿದ್ದಷ್ಟು ನಾ ಹೇಳೀನಿ. ನಿಮಗೇನಾದರೂ ಇದ್ರ ಬಗ್ಗೆ ಹೆಚ್ಚಿಗೆ ಗೊತ್ತಿದ್ರೆ ಮಾಹಿತಿ ನೀವು ನನ್ನ ಜೊತೆ ಶೇರ್ ಮಾಡ್ಕೋತೀರಲ್ಲ. ಇವತ್ತು ನಾ ಏನು ಮಾಡ್ಲಿಕತ್ತೀನಿ ಗೊತ್ತೇನ್ರಿ? ಧಪಾಟಿ ಮಾಡ್ಲಿಕತ್ತೀನಿ. ಸ್ವಲ್ಪ ಕೊತ್ತಂಬರಿಗೆ ನನ್ನ ಕೈ ಮುಂದೆ ಇರ್ತದ, ನಿಮಗೆಲ್ಲ ಗೊತ್ತೇ ಅದ. ಈಗ ಇದ್ರೊಳಗೆ ಒಂದಿಷ್ಟು ಕೊತ್ತಂಬರಿ ಮತ್ತು ರುಚಿಗೆ ತಕ್ಕಷ್ಟು ಖಾರ, ಅಥವಾ ಖಾರ ನೀವು ಹಾಕೊಂಡ್ರೆ ನಡೀತದೆ. ನಾ ಹಸಿ ಮೆಣಸಿನ್ಕಾಯಿ ಹಾಕ್ಲಿಕತ್ತೀನಿ ರೀ, ನೀವು ಖಾರ ಹಾಕೊಂಡ್ರು ನಡೀತದೆ. ಹಸಿ ಮೆಣಸಿನ್ಕಾಯಿ, ಜೀರಿಗೆ, ಅಜ್ವಾನ, ಉಪ್ಪು, ಜೀರಿಗೆ, ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಅಜ್ವಾನ. ಈಗ ಇದನ್ನು ಮಿಕ್ಸಿ ಮಾಡಿಬಿಡೋಣ. ಇಷ್ಟು ಮಸಾಲೆ ಅಂತೂ ರೆಡಿ ಆಗ್ಯದ. ಇಲ್ಲೇನದ ಹೆಸರು ಇಟ್ಕೊಂಡೇನ್ರಿ, ಅದರೊಳಗೆ ಇದನ್ನು ಆ್ಯಡ್ ಮಾಡಿಬಿಡ್ತೀನಿ ರೀ. ಜೋಳದ ಹಿಟ್ಟು ಅಷ್ಟ ಹಾಕೊಂಡೇನ್ರಿ, ಇದ್ರೊಳಗೆ ಯಾವ್ದ ಹಿಟ್ಟು ಇಲ್ಲ. ಇದ್ರೊಳಗೆ ನೀವು ಒಂದಿಷ್ಟು ಕಡಲೆ ಹಿಟ್ಟು ಹಾಕೊಂಡ್ರು ನಡೀತದ. ನಾ ಏನದ ಜೋಳದ ಹಿಟ್ಟು ಅಷ್ಟ ಹಾಕೊಂಡಿನಿ. ಈಗ ನೋಡ್ರಿ ಹೆಸರು ಬಂದು ಜೋಳದ ಹಿಟ್ಟು ಬಹಳ ದಿವಸದ ರೀ ಇದು, ಹಂಗಾಗಿ ಹೆಸರು ಭಾಳ ಹಾಕೊಳಕತ್ತೀನಿ.
ಇದನ್ನ ಚಂದಾಗಿ ಎಲ್ಲ ಕಲ್ಸ್ಕೊಳ್ಳೋದು ನೋಡ್ರಿ. ಈಗ ಹಂಗೆ ಆದ್ರೇನು ಇದ್ರೊಳಗೆ ಅಜ್ವಾನ, ಜೀರಿಗೆ, ಉಪ್ಪು, ಕೊತ್ತಂಬರಿ, ಕರಿಬೇವನ್ನು ಹಾಕಿರ್ತಾರೆ. ಇನ್ನೂ ಏನೇನೋ ಹಾಕ್ತಾರೆ, ಕಡಲೆ ಹಿಟ್ಟು ಒಂದಿಷ್ಟು ಎಲ್ಲ ಹಾಕಿ ಅದು ಟೇಸ್ಟ್ ಆಗ್ತದೆ. ಮತ್ತು ಎಲ್ಲರ ಊರಿಗೆ ಅದು ಒಯ್ಲಿಕ್ಕೆ ಬಹಳ ಟೇಸ್ಟ್ ರೀ. ಇವು ಒಂದು ಸ್ವಲ್ಪ ಡಿಫ್ರೆಂಟಾಗಿ ಆಗ್ತಾವಲ್ಲ, ಮಸಾಲೆ ಭಕ್ರಿ ಅಂತಲೂ ಕರಿಬೋದು. ಅದಕ್ಕೆ ಇನ್ನೊಂದು ಹೆಸರು ಧಪಾಟಿ ಅಂತ ಹೇಳಿ ಮಾಡ್ಯಾರ ನೋಡ್ರಿ. ಇಷ್ಟಾಯಿತು. ಇನ್ನೇನದ ಧಪಾಟಿ ಮಾಡಲಿಕ್ಕೆ ತಯಾರಿ ಆಯಿತು ಹಿಟ್ಟು. ಧಪಾಟಿ ರೆಡಿ ಮಾಡೋಣ್ರಿ. ಕಟ್ಟಾಗಿರ್ತದಲ್ಲ, ಅಲ್ಲಿ ಒಂಚೂರು ಹಿಟ್ಟು ಹಚ್ಕೊಂಡ್ಬಿಡುದ್ರಿ, ಅಂದ್ರೆ ರೌಂಡ್ ಶೇಪ್ ಆಗಿ ಆಗ್ತದೆ. ಇವನು ಎಷ್ಟು ತೆಳ್ಳಗೆ ಮಾಡ್ತೀವಿ ಅಷ್ಟೇ. ಇದಕ್ಕೇನದ ಎಣ್ಣೆ ಹಚ್ತಾರೆ ಖರೆ ಅಂದ್ರೆ. ಎಣ್ಣೆ ಹಚ್ಚಿದ್ರು ನಡೀತದ, ನೀರು ಹಚ್ಚಿದ್ರು ನಡೀತದೆ. ಎಣ್ಣೆ ಹಚ್ಚೋದ್ರಿಂದ ಒಂದು 5-6 ದಿವಸ ಏನೂ ಆಗುದಿಲ್ಲ ಅಂತ ಹೇಳಿ ಎಣ್ಣೆ ಹಚ್ತಾರೆ.
ನಮ್ಮ ಫ್ಯಾಮ್ಲಿಯರ್ ಪಲ್ಲವಿ ಅವರ ಮೌಶಿ ಮಗಳು ಗಾಯತ್ರಿ ಗೋಟೆ ಬೆಳಗಾವ್ದವರು. Thanks ರೀ, thanks a lot. ನಿಮ್ಮ ಸಪೋರ್ಟು ನಮ್ಗೆ ಚಾನಲ್ ಮೇಲೆ ನಮ್ಮ ಮೇಲೆ ಹೀಗೆ ಇರಲಿ ಅಂತ ಹೇಳ್ತಾ thanks ರೀ. ನೀವಷ್ಟೇ ಅಲ್ಲ, ಎಲ್ಲರೂ ನಮ್ಮ ಫ್ಯಾಮ್ಲಿಯರ್ಸ್ ಇದೇ ಥರ ಇದ್ದಾರೆ. ಇದೇ ರೀತಿ ನಮ್ಮ ಪ್ರೀತಿ, ನಿಮ್ಮ ಪ್ರೀತಿ ವಾತ್ಸಲ್ಯ, ನಮ್ಮ ನಿಮ್ಮ ಸಂಬಂಧ ಹೀಗೆ ಇರಲಿ.
ಸುಂದರಿ ರಂಗನ ತಂದು ತೋರ ಒಂದಾರ ಗಳಿಗ್ಯಾರ, ಸುಂದರಿ ರಂಗನ ತಂದು ತೋರ. ಮತ್ಸ್ಯನಾಗಿ ಮೊದಲಿನಲ್ಲಿ ಕುರ್ಮನಾಗಿ ಬಂದು ಕೋರೆಲಿ ಕೈದ ದೈತ್ಯರ ಕೊಂದು ಬಹು ಕ್ರೋಧದಿಂದ ದುರುಳ ಹಿರಣ್ಯಕನ ಕರಳು ಬಗೆದು ತೋಡಿ ಕೊರಳೊಳಗೆ ಧರಿಸಿದನು ಸರಗಳನ್ನೇ ಮಾಡಿ ಕೊರಳು ಕೊಯ್ದು ಎಲ್ಲಮ್ಮನ ಪುತ್ರನಾಗಿ ಕಾಯ್ದಿ ಸರಳು ಬಾಣವನ್ನೇ ಹೂಡಿ ಲಂಕಾಮತನ ಮಾಡಿ ಎರಳೆ ಗಂಗೆ ಪತಿವ್ರತೆಯನ್ನು ಕೆಡಿಸಿದನು ಕೂಡಿ ಮರಳುತನದಿಂದ ಸಿಗದೆ ಹೈವನೇರಿಯೋಡಿ. ಸುಂದರಿ ರಂಗನ ತಂದು ತೋರ. ನೀರೋಳು ಮೀನನಾಗಿ ಅಲೆವ ಧರೆ ಭಾರವನ್ನೋರುವ ವರಹನಾಗಿ ನರಕಸುರನ ತರೆವ ಕೋರೆಲಿ ಮಣ್ಣು ಬಗೆವ ಒಡಮೂಡಿ ಕಂಬದಿಂದ ಗೂಡುಗೂಡಿಸುತ್ತ ಬರುವ ದೃಢವುಳ್ಳ ಬಲಿ ಚಕ್ರವರ್ತಿ ಪಾಲಿಸಿದ ವರವ ಕೊಡಲಿ ಪಡೆದು ಹಡೆದ ತಾಯಿ ಕಡಿತಾಲಿರುವ ಮಡದಿ ವೈದ್ಯ ರಾವಣನ ಹಡೆದು ದಶ ಶಿರವ ದೂಡಿ ಬಿಟ್ಟು ತಿರುಗುವಂತ ತ್ರಿಪುರಂತ ಪುರವ ಏರಿಸಿದ ಅಶ್ವಮೇಧಾರ್ಥಿಯಿಂದ ಮೆರೆವ. ಸುಂದರಿ ರಂಗನ ತಂದು ತೋರ. ಬ್ರಹ್ಮಾಗೆ ಒಲಿದು ವೇದವ ತರುವ ಬ್ರಹ್ಮಾಂಡವನ್ನೊರುವ ಗಮ್ಮೀಲಿ ಕಾಯ್ದವನಾಗಿರುವ ಸುಮ್ಮನೆ ಹೋಗಿ ಬರುವ ಸಿಟ್ಟಿನಿಂದ ನಾರಸಿಂಹ ರೂಪನಾಗಿ ಬಂದ ಸೃಷ್ಟಿಯೋಳು ಪರಶುರಾಮ ರೇಣುಕೆಯ ಕಂದ ಕಷ್ಟ ಜರಿಸಿದನು ರಾಮ ವನವಾಸದಿಂದ ಕೃಷ್ಣಾವತಾರ ಬೌದ್ಧ ಕಲ್ಕೆ ರೂಪವಂದಂದ ಇಷ್ಟು ಪರಿವರ್ಣಿಸ್ತಾರ ಹತ್ತವತಾರ ಚಂದ ಸೃಷ್ಟಿಯೋಳು ಕಾಗಿ ನೆಲೆಯಾದಿ ಕೇಶವನಿಂದ.
ಸುಂದರಿ ರಂಗನ ತಂದು ತೋರ. ಒಂದಾರ ಘಳಿಗ್ಯಾರ ಸುಂದರಿ ರಂಗನ ತಂದು ತೋರ.
ಒಂದ್ ಸ್ವಲ್ಪ ಮೂಕಣಿ ಉಸುಳಿ ಅವರಿ, ಅದಕ್ಕೊಂಚೂರು ಒಗ್ಗರಣೆ ಕೊಟ್ಬಿಡ್ತೀನಿ.
ರಂಗನ ತಂದು ತೋರ, ರಂಗನ ತಂದು ತೋರ.
ಬಹಳ ಸಿಂಪಲ್ ಆದ ಒಗ್ಗರಣೆ, ಇದ್ರೊಳಗೆ ಏನು ಸ್ಪೆಷಲ್ ಇಲ್ಲ. ಹಾಕಿ ಹಸಿಯಾಗಿ ತಿನ್ನೋದೇ. ಸ್ವಲ್ಪ ಒಗ್ಗರಣೆ ಹಾಕಿ ಉಪ್ಪು ಖಾರ ಅಥವಾ ಹಸಿ ಮೆಣಸಿನ್ಕಾಯಿ ಹಾಕಿ ಟೇಸ್ಟ್ ಮಾಡ್ಕೊಂಡು ತಿನ್ನೋದ್ರಿ. ಇದ್ರ ಜೊತೆ ಬಹಳ ಟೇಸ್ಟ್ ಆಗ್ತದೆ. ಸ್ವಲ್ಪ ಮಸಾಲೆ ಪುಡಿ. ನೋಡ್ರಿ, ಸಿಂಪಲ್ ಆದ ಮೂಕಣಿ ಉಸುಳಿ ರೆಡಿ ಆಯ್ತು. ಮಾಡ್ಬಿಡೋಣ್ರಿ. ಚಟ್ನಿ, ಧಪಾಟಿ ಅಂದ್ರೆ ಎರಡು ಸೈಡ್ ಸೇಮ್ ಅನಿಸ್ತಾವ ನೋಡ್ರಿ. ಒಬ್ಬೊಬ್ರು ಒಂದ್ ಸೈಡ್ ನೀರ್ ಹಚ್ಚಿ ಒಂದ್ ಸೈಡ್ ಎಣ್ಣೆ ಹಚ್ತಾರ್ರಿ. ಬಟ್ ನಾನು ನೀರ್ ಹಚ್ಚುವಲ್ಲೇ ಎಣ್ಣೆ ಹಚ್ಬಿಡ್ತೀನಿ ಅಷ್ಟೇ. ನೋಡ್ರಿ, ಸ್ಮೂತ್ ಆಗ್ತಾವ, ಬಟ್ ಉಬ್ಬಂಗಿಲ್ಲ ಅಷ್ಟೇ ಇವು. ಸ್ವಲ್ಪ ಟೊಮೆಟೊ ಚಟ್ನಿ ಹಚ್ಕೊಂಡು ಇವತ್ತಿನ ಧಪಾಟಿ ಸ್ಪೆಷಲ್ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ.
ನೋಡ್ರಿ, ಸ್ಮೂತ್ ಆಗ್ತಾವ, ಬಟ್ ಉಬ್ಬಂಗಿಲ್ಲ ಅಷ್ಟೇ ಇವು.
ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ.
ಸ್ವಲ್ಪ ಟೊಮೆಟೊ ಚಟ್ನಿ ಹಚ್ಕೊಂಡು.
ಹೊಸದಾಗಿ ನೋಡ್ಲಿಕ್ಕತ್ತವ್ರು ನಮ್ಮ ವಿಡಿಯೋಸ್ ಇಷ್ಟ ಆದ್ರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.